ಶರಣ್ರಿ ಎಲ್ಲಾ ಕಿತ್ತೂರು ಕಲ್ಯಾಣ ಮಂದಿಗೆ. ನಾವಿವತ್ತ ನಿಮಗಾ ಸಂಬಂಧಪಟ್ಟಿದ್ದೊಂದು ಶಾಕಿಂಗ್ ವಿಷಯ ಹೇಳಾತೀವಿ. ಕೊನೆ ಮಟ್ಟ ನೋಡ್ರಿ, ಹಂಗ ನಮ್ ಚಾನಲ್ ಒಂದಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಅಣ್ಣಾರ ಅಕ್ಕಾರ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕ ಆ ಪಡಪೋಷಿ ನಿಜಾಮನಿಂದ ಸ್ವಾತಂತ್ರ್ಯ ಸಿಕ್ಕು ಹತ್ತತ್ರ ಎಪ್ಪತ್ತು ವರ್ಷ ಆಗೈತ್ ನೋಡ್ರಿ. ಆದ್ರ ಏನ್ ಬಂತು, ನಮ್ ಮಂದಿ ಬಾಳೆ ಮಾತ್ರ ಹಂಗೆ ಐತಿ. ಆದ್ರ ಇನ್ನೂ ಮನ್ಸಿಗ್ ಸಂಕಟ ಆಗೋದ್ ಏನಂದ್ರ, ನಮ್ ಭಾಗದ ಮಕ್ಕಳು ಇನ್ನೂ ಸಹ ಅಪೌಷ್ಟಿಕತೆಯಿಂದ ಬಳಲಿಕ್ಕ ಹತ್ತಾರ. ಈಗ ಮೊನ್ನೆ ಬಂದ ರಿಪೋರ್ಟ್ ನೋಡಿ ಇನ್ನೂ ಮಾನಸಿಕ ಆತು. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಜಗತ್ತಿನೊಳಗೂ ನಮ್ ಭಾಗದ ಮಕ್ಕಳು ತಿನ್ನಾಕ ಕೂಳಿಲ್ಲದ ಸೊರಗ್ತಾರ ಅಂದ್ರ ಏನ್ ಹೇಳೋದ್ರಿ? ರಿಪೋರ್ಟ್ ಪ್ರಕಾರ ಬಳ್ಳಾರಿಯಾಗ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೆಂಟು, ಬೀದರ್ದಾಗ ಆರ್ ಸಾವಿರದ ಒಂಬೈನೂರ ತೊಂಬತ್ತಾರು, ಕಲಬುರ್ಗಿದಾಗ ಹದಿಮೂರ್ ಸಾವಿರದ ಆರ್ನೂರ ಎಪ್ಪತ್ತಾರು, ಕೊಪ್ಪಳದಾಗ ನಾಲ್ಕು ಸಾವಿರದ ಇನ್ನೂರ ತೊಂಬತ್ನಾಲ್ಕು, ವಿಜಯನಗರದಾಗ ಆರ್ ಸಾವಿರದ ಐನೂರ ಐವತ್ನಾಲ್ಕು, ಯಾದಗಿರಿಯೊಳಗ ಐದ್ ಸಾವಿರದ ಆರ್ನೂರ ನಲವತ್ತೊಂದು, ರಾಯಚೂರ್ದಾಗ ಹದ್ನಾಲ್ಕು ಸಾವಿರದ ನೂರ ಮೂವತ್ತೈದು, ಹಿಂಗ ಒಟ್ಟ ಐವತ್ತಾರು ಸಾವಿರದ ನೂರ ಎಂಬತ್ನಾಲ್ಕು ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲಿಕ್ಕ ಹತ್ಯಾರ. ಇದಕ್ಕೆಲ್ಲ ಕಾರಣ ನಮ್ಮ ಕಲ್ಯಾಣ ಕರ್ನಾಟಕದ ಜನಾರಿ. ಅವರು ನೆಟ್ಟಿಗೆ ಒಳ್ಳೆ ರಾಜಕಾರಣಿಗಳನ್ನ ಆರಿಸಿ ತಂದಿದ್ರೆ ನಮ್ಮ ಮಕ್ಕಳಿಗಿಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಕಲ್ಯಾಣ ಕರ್ನಾಟಕ ಮಂದಿ ಇನ್ನಾದ್ರೂ ಸ್ವಲ್ಪ ಹುಷಾರಾಗ್ರಿ. ಕೆಲಸ ಮಾಡೋ ರಾಜಕಾರಣಿಗಳನ್ನ ಆರಿಸ್ತಂದು ನಮ್ಮ ಮಕ್ಕಳು ಭವಿಷ್ಯನಾದ್ರೂ ಉದ್ಧಾರ ಮಾಡ್ರಿ.